ನಿನ್ನ ಗಂಡ ಗೊಬ್ಬ ಗಮೀ ಸಾಲ ಇರಲವ್ವ ನಿನ್ನ ಶೀಲ ನಿನ್ನ ಗಂಡ ಗೊಬ್ಬ ಇತ್ತ ಬಾರವ್ವ ನನ್ನ ಮಗಳ ಇತ್ತ ಬಾರವ್ವ ನನ್ನ ಮಗಳ ಹೆಚ್ಚು ಹೇಳಾಕ ಏನಿಲ್ಲ ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕಾ ನಿನ್ನ ಕೈಯ ಇಡಿದವನ ಮನೆಯನ್ನು ಸೇರಲಾಕ ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕ ಮಡಿಯಾಗ ಹುಟ್ಟಿದ ಬಳ್ಳಿ ಮಡಿಯಾಗ ಉಳಿಯುವುದೇನು ಮಡಿಯಾಗ ಹುಟ್ಟಿದ ಬಳ್ಳಿ ಮಡಿಯಾಗ ಉಳಿಯುವುದೇನು ಕುಡಿಬಿಟ್ಟುವರೆಗೆ ಬಂದು ಹೂ ಹಣ್ಣು ಕೊಡದೇನಾ ಇಡೀ ಮರದಾಗ ನನ್ನವ್ವ ನಗು ನಗುತ ನೀವ್ಯೋವಾಡಿ ಮರದಾಗ ನನ್ನವ್ವ ನಗು ನಗುತ ಹೋಗೋವಾ ನಾ ಎಷ್ಟು ದಿನ ಸಾಕ್ಯೋವಾಡಿತನಕ ನಿಂಗವ್ವ ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯ ನಿನ್ನ ಕೈಯಡಿದವನ ಹಿಡಿದವನ ಮನೆಯನ್ನು ಸೇರಲಾಕ ಹೆಣ್ಣು ಸಣ್ಣ ಕೈಯಿರುವಾಗ ತಂದೆ ತಾಯ ಮಡಿಲಾಗ ಹೆಣ್ಣು ಸಣ್ಣ ಕೈಯಿರುವಾಗ ತಂದೆ ತಾಯ ಮಡಿಲಾಗ ನಿನ್ನ ಯೌವನೆಂಬು ಕಾಲ ನಿನ್ನ ಗಂಡನ್ನ ಪಾಲಾಗ ಮುಂದ ಮುಪ್ಪಿನ ಬಾಳಿಗೆ ನಿಂತ ಮಕ್ಕಳ ನೆಳ್ಳಿಗೆ ಈ ಪರತಂತ್ರ ಜನಮವ ಶಿವ ಕೊಟ್ಟನ ಎಣ್ಣಿಗೆ ನನ್ನ ಕರುಳಿನ ಕೂಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕ ನಿನ್ನ ಕೈಯ ಹಿಡಿದವನ ಮನೆಯನ್ನು ಸೇರಲಾಕ ನನ್ನ ಕರುಳಿನ ಕೂಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕ ನಿನ್ನ ಗಂಡ ಕೈ ಚಂದಸಿರಿವಂತ ಸಿರಿವಂತ ನಿನ್ನ ಗಂಡ ಗಿರುತ್ತಾರ ಚಂದಸಿರಿವಂತ ಸಿರಿವಂತ ಸ್ನೇಹಿತಾರ ನಿನ್ನ ಚೆಲುವ ರೂಪ ನೋಡಿ ಮುಗಿಸಿ ಬಿಟ್ಟಾರ ಗಟ್ಟಿ ಇರಲವ್ವ ನಿನ್ನ ಶೀಲಾ ನಿನ್ನ ಗಂಡ ಗೊಬ್ಬ ಗಮೀಸಾಲ ಗಟ್ಟಿ ಇರಲವ್ವ ನಿನ್ನ ಶೀಲಾ ನಿನ್ನ ಗಂಡ ಗೊಬ್ಬ ಗಮೀಸಾಲ ಹೆಚ್ಚು ಹೇಳಾಕ ಏನಿಲ್ಲ ನನ್ನ ಕರುಳಿನ ಕೂಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕಾ